Hi friends, welcome back to my YouTube channel. ಇವತ್ತು ನಾನು ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಇಷ್ಟು ದಿವಸ ನಾನು ವ್ಲಾಗನ್ನು ಹಾಕ್ತಾ ಇರಲಿಲ್ಲ, ಇವತ್ತಿಂದ ವ್ಲಾಗ್ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಮಧ್ಯ ಮಧ್ಯ ಸ್ವಲ್ಪ ವ್ಲಾಗು ಮತ್ತು ಕುಕ್ಕಿಂಗ್ ಎರಡೂ ಇರುತ್ತೆ ನನ್ನ ಚಾನಲಲ್ಲಿ. ಬನ್ನಿ ಚಿಕನ್ ಸಾಂಬಾರಿಗೆ ಏನೇನು ಹಾಕಬೇಕು ಅಂತ ನಾನು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ಚಕ್ಕೆ ಲವಂಗ ತೊಗೊಂಡಿದ್ದೀನಿ. ಬೇಕಾದರೆ ಚಕ್ಕೆ ಲವಂಗ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರೆ ಮನೇಲಿ, ಆದರೆ ನಾವು ಬೇಕಾದಾಗ ಯೂಸ್ ಮಾಡ್ತೀವಿ ಅಷ್ಟೇ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ, ಟೊಮೊಟೊ ಇಷ್ಟನ್ನು ನಾನು ತಗೊಂಡಿದ್ದೀನಿ ಇಲ್ಲಿ. ಮತ್ತು ಚಿಕನ್ನ ನೀಟಾಗಿ ತೊಳೆದಿಟ್ಟಿದ್ದೀನಿ. ಚಿಕನ್ ಇನ್ನೊಂದು ಪ್ಲೇಟಲ್ಲೂ ಸ್ವಲ್ಪ ಇಟ್ಟಿದ್ದೀನಿ ನಾನು. ಎರಡು ಕಡೆ ಚಿಕನ್ ಇಟ್ಟಿದ್ದೀನಿ. ಒಂದು ಕುಕ್ಕರ್ ತೊಗೊಳ್ಳೋಣ. ಕುಕ್ಕರನ್ನು ಇಟ್ಬಿಟ್ಟು ಅದು ಸ್ವಲ್ಪ ಬಿಸಿಯಾದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋಣ. ಇದು ಅರ್ಧ ಅರ್ಧ ಅನ್ನೋ ಹಾಗೆ ನಾನು ಎರಡು ಸರಿ ಎಣ್ಣೆ ಹಾಕ್ತಾಯಿದ್ದೀನಿ ಇಲ್ಲಿ. ಎಣ್ಣೆ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ನಾವು ಏನು ಈ ಮಸಾಲೆ ರುಬ್ಬಿಟ್ಕೊಂಡಿರ್ತೀವಲ್ಲ ಗ್ರೀನ್ ಮಸಾಲ, ಈ ಗ್ರೀನ್ ಮಸಾಲಾನ ಆ್ಯಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಇದರಲ್ಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಇಷ್ಟನ್ನು ನಾನು ರುಬ್ಬಿದ್ದೀನಿ. ಯಾಕಂದರೆ ಸಪ್ರೇಟಾಗಿ ಎಲ್ಲ ಬೇಕಾದರೆ ಒಟ್ಟಿಗೆ ರುಬ್ಕೋಬೋದು. ನಾವು ಈ ಥರ ಸಪ್ರೇಟಾಗಿ ರುಬ್ಕೋತೀವಿ, ಎಲ್ಲ ಒಟ್ಟಿಗೆ ರುಬ್ಬಕ್ಕೆ ಹೋಗೋದಿಲ್ಲ. ಮೊದಲು ಚಿಕನ್ ಈ ಗ್ರೀನ್ ಮಸಾಲೆಯಲ್ಲೇ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಇದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಇದನ್ನು ಫ್ರೈ ಮಾಡಬೇಕು. ಅಂದರೆ ಸ್ವಲ್ಪ ಎಣ್ಣೆ ಬಿಟ್ಕೋಬೇಕಿದು, ಇಲ್ಲಿದ್ರೆ ಹಸಿ ಹಸಿ ಸ್ಮೆಲ್ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಮತ್ತು ಒಂದು ಸ್ವಲ್ಪ ಹೊತ್ತು ಆದ ನಂತರ ಇದಕ್ಕೆ ನಾನು ಇಲ್ಲಿ ಅಚ್ಚ ಖಾರದ ಪುಡಿ, ಅರಿಶಿನ, ಧನಿಯಾ ಪೌಡರನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ನಾವು ಇವಾಗ ಚಿಕನ್ ಹಾಕ್ತೀವಲ್ಲ, ಆವಾಗ ಎಲ್ಲ ಕ್ಲೀನಾಗಿ ಮಸಾಲೆ ಹತ್ತಿರುತ್ತೆ ಚಿಕನ್ಗೆ. ಅದಕ್ಕೋಸ್ಕರ ನಾನು ಹಾಕ್ತಾ ಇರೋದು ಅಷ್ಟೇ. ಚಿಕನ್ ಎಲ್ಲ ಹಾಕಿಬಿಟ್ಟು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಜಾಸ್ತಿ ಆದರೆ ತಿನ್ನೋದಕ್ಕಾಗೋದಿಲ್ಲ, ಕಮ್ಮಿ ಆದರೆ ಬೇಕಾದರೆ ನಾವು ಮತ್ತೊಂದು ಸರಿ ಹಾಕ್ಕೋಬೋದಲ್ವ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಡ್ರೈ ಡ್ರೈ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ ನಂತರ ಇದನ್ನು ಸ್ವಲ್ಪ ಟೈಮ್ ಬಿಟ್ಬಿಟ್ಟು ಇದಕ್ಕೆ ನಾವೇನು ಮಸಾಲೆ ರುಬ್ಬಿದ್ವಲ್ಲ ಜಾರು, ಆ ಜಾರಲ್ಲೇ ನಾನು ಒಂದು ಸ್ವಲ್ಪ ನೀರನ್ನು ಸಹ ಇಲ್ಲಿ ಹಾಕ್ತಾಯಿದ್ದೀನಿ. ಅಂದರೆ ಇದು ಸ್ವಲ್ಪ ಬೇಯಬೇಕಲ್ವಾ, ಈ ಗ್ರೀನ್ ಮಸಾಲದಲ್ಲಿ ಇದು ಸ್ವಲ್ಪ ಬೇಯಬೇಕು. ಅದಕ್ಕೋಸ್ಕರ ನಾನು ಅದೇ ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಬಿಡ್ತೀನಿ. ಅದು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿದ ನಂತರ ಬೇಕಾದರೆ ಬೇರೆ ಮಸಾಲೆ ಹಾಕ್ಕೋಬೋದು. ಅದಕ್ಕೋಸ್ಕರ ನಾನು ನೀರು ಹಾಕ್ತಾ ಇರೋದು. ಇಲ್ಲ ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಹಾಕ್ಬೋದು. ಆ ಥರ ಮಾಡಬಾರ್ದು, ಮಸಾಲೆ ಹಿಡ್ದಿರಲ್ಲ ಚಿಕನ್ಗೆ. ಅದಕ್ಕೋಸ್ಕರ ಫಸ್ಟು ಈ ಥರ ನೀರು ಹಾಕ್ಬಿಟ್ಟು ಸ್ವಲ್ಪ ಟೈಮು ಬೇಯಕ್ಕೆ ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಟೈಮ್ ಬೇಯಕ್ಕೆ ಬಿಡಬೇಕು. ಅದು ಬೆಂದ ನಂತರ ನಾವು ಇನ್ನೂ ಟೊಮೊಟೊ ಮತ್ತು ಖಾರ ರುಬ್ಕೊಂಡಿದ್ದೀವಲ್ಲ ತೆಂಗಿನಕಾಯ್ದು, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಆವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹತ್ತಿರುತ್ತೆ. ನೋಡಿ ಇಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಒಂದು ಕುದಿ ಬಂದಿದೆ ಇದು. ಇದು ಒಂದು ಕುದಿ ಬಂದ ನಂತರ ನಾವು ಮಸಾಲೆ ಹಾಕ್ಕೋಬೇಕು ಇದಕ್ಕೆ. ನೋಡಿ ಯಾವ ಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಎಲ್ಲ ಅಡುಗೆನೂ ತುಂಬ ಈಸಿಯಾಗಿ ಮಾಡ್ಬೋದು ಹೇಳ್ಬೇಕಂದ್ರೆ, ಕಷ್ಟ ಏನಿರಲ್ಲ. ಅಂದರೆ ಅದು ನಾವು ಮಾಡೋದ್ರ ಮೇಲಿರುತ್ತೆ ಅಷ್ಟೇ. ಯಾವುದು ಕಷ್ಟ ಅಂತ ಅಂದ್ಕೊಳಕ್ಕೆ ಹೋಗ್ಬಾರ್ದು, ಬೇಗ ಬೇಗ ಮಾಡ್ಕೋಬೋದು. ಎಲ್ಲ ಒಬ್ಬೊಬ್ರು ಹೇಳ್ತಾರೆ ಅಯ್ಯೋ ತುಂಬ ಕಷ್ಟ, ಅಯ್ಯೋ ಯಾರು ಅಡುಗೆ ಮಾಡ್ತಾರೆ ಹಂಗೆ ಹಿಂಗೆ ಅಂತ. ಏನಿಲ್ಲ, ಬೇಗ ಮಾಡ್ಬೋದು. ನೋಡಿ ಇವಾಗ ಕಾಯಿ ಮಸಾಲೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಕಾಯಿ ಮತ್ತು ಟೊಮೊಟೊ ರುಬ್ಬಿಟ್ಟಿದ್ನಲ್ಲ ಆ ಮಸಾಲೆ ಸಹ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಆ ಮಸಾಲೆ ಹಾಕ್ಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇವಾಗ ನೋಡ್ಕೋಬೇಕು ಇದಕ್ಕೆ ಎಷ್ಟು ನೀರು ಹಾಕಬೇಕು ನಾವು ಅಂತೇಳ್ಬಿಟ್ಟು. ನಾನು ಸ್ವಲ್ಪ ಟೈಮ್ ಪ್ಲೇಟ್ ಮುಚ್ಚಿಬಿಟ್ಟಿದ್ದೀನಿ. ಇವಾಗ ನೋಡಿ ಪ್ಲೇಟನ್ನು ತೆಗಿತಾ ಇದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಈ ಕುದಿಬೇಕಾದ್ರೆ ನಾವು ನೀರು ಹಾಕ್ಕೋಬೇಕಾಗುತ್ತೆ. ನಮ್ಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಹಾಕ್ತೀನಿ. ಒಂದು ಎರಡು ವಿಸಲ್ ಬಂದರೆ ಸಾಕಿದು. ಯಾಕಂದರೆ ಇದು ಬೈಲರ್ ಕೋಳಿ, ಅದಕ್ಕೆ ಒಂದು ಎರಡು ವಿಸಲ್ ಸಾಕು. ಈ ಫಾರಮ್ ಕೋಳಿ ಆದರೆ ಸಿಕ್ಕಾಪಟ್ಟೆ ಬೇಯಿಸ್ತಾರೆ, ಇದಕ್ಕೇನು ಎರಡು ವಿಸಲ್ ಒಂದು ವಿಸಲ್ ಎಲ್ಲ ಸಾಕು. ಹೇಳ್ಬೇಕಂದ್ರೆ ನಾವು ಇಲ್ಲೇ ಅರ್ಧ ಬೇಯಿಸಿರ್ತೀವಿ, ಅದಕ್ಕೋಸ್ಕರ ನೋಡಿ ಇವಾಗ ನೀಟಾಗಿ ನನಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನು. ಇವಾಗ ಕುಕ್ಕರ್ ಮುಚ್ಚಳ ಹಾಕ್ತಾಯಿದ್ದೀನಿ. ಮುಚ್ಚಳ ಹಾಕಿದ ನಂತರ ಇದಕ್ಕೆ ಒಂದು ಎರಡು ವಿಸಲ್ ಬಂದಮೇಲೆ ನಾನು ಇದನ್ನು ಆಫ್ ಮಾಡ್ತೀನಿ. ಜಾಸ್ತಿ ಬೇಯ್ಸೋಕೆ ಹೋಗೋದಿಲ್ಲ, ಎರಡು ವಿಸಲ್ಗೆಲ್ಲ ನೀಟಾಗಿ ಆಗಿರುತ್ತೆ ಅದು. ಇಲ್ಲಿ ನೋಡಿ ವಿಸಲ್ ಬರ್ತಾ ಇದೆ, ಅದು ಸೌಂಡ್ ಹಾಕಿದ್ರೆ ಜಾಸ್ತಿ ಕೇಳಿಸುತ್ತೆ, ಅದಕ್ಕೆ ನಾನು ಮ್ಯೂಟ್ ಮಾಡಿರ್ತೀನಿ. ನೋಡಿ ಇವಾಗ ರೆಡಿಯಾಗಿದೆ ಚಿಕನ್ ಸಾಂಬಾರು. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ಈ ಚಿಕನ್ ಸಾಂಬಾರೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಚಪಾತಿ, ದೋಸೆ, ಈ ಮುದ್ದೆಗೆಲ್ಲ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಮಾಡ್ಕೊಂಡು ಒಂದ್ಸಲಿ ತಿನ್ನಿ, ನೀವು ಟ್ರೈ ಮಾಡಿ. ಎಲ್ಲರೂ ಟ್ರೈ ಮಾಡಿರ್ತೀರ, ಆದರೆ ಒಂದೊಂದು ಕಡೆ ಒಂದೊಂದು ಥರ ಚಿಕನ್ ಸಾಂಬಾರು ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ. ಇವಾಗ ಇದಕ್ಕೆ ನಾನು ಮುದ್ದೆ ಮಾಡಿದ್ದೀನಿ. ಅಂದರೆ ಕೆಲವರು ನುಚ್ಚಾಕ್ಬಿಟ್ಟು ಮುದ್ದೆ ಮಾಡ್ತಾರೆ, ಆದರೆ ನಾನು ರೈಸ್ ಹಾಕ್ಬಿಟ್ಟು ಮುದ್ದೆ ಮಾಡಿದ್ದೀನಿ. ಅಂದರೆ ಬೆಂಗಳೂರಲ್ಲಿದ್ವಲ್ಲ ನಾವು, ಅಲ್ಲಿ ಈ ಥರ ಮುದ್ದೆ ಮಾಡ್ತಿದ್ರು ನೋಡಿದ್ದೆ, ಅದಕ್ಕೋಸ್ಕರ ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಒಟ್ಟಿನಲ್ಲಿ ತುಂಬ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಅಷ್ಟೇ, ಇವಾಗ ಯಾರಾದರೂ ಬೆಳಗ್ಗೆ ರೈಸ್ ಮಾಡಿದರೆ ಅದನ್ನು ತಿನ್ನೋದಿಲ್ಲ, ಬಿಸಾಕ್ಬಿಡ್ತಾರೆ. ಬೇಕಾದರೆ ಈ ಥರ ಹಾಕ್ಕೊಂಡು ಮುದ್ದೆ ಮಾಡ್ಕೊಂಡು ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಇಷ್ಟ ಆಗಿರುತ್ತೆ ನನ್ನ ವೀಡಿಯೋ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ನೋಡಿದ್ದಕ್ಕೆ thank you. ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ತುಂಬ ತುಂಬ thanks friends. Please support ಮಾಡಿ.